ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ನೋಡೋಣ ಬನ್ನಿ. ಹೊಡೆಯೋದು ಬೇಡ ಸ್ವಾಮಿ ಅಂತ ಹೇಳ್ತಾನೆ ಮನೋಜ. ಅದಕ್ಕೆ ಶಾಂತಿ, ಹೌದು ಸ್ವಾಮಿ, ಮಗುಗೆ ನೋವಾಗುತ್ತೆ, ಆದರೆ ನರಳ್ತಾ ಇರೋದು ದೇಹದಲ್ಲಿ ಸೇರಿಕೊಂಡಿರುವ ಆತ್ಮ. ಏ ಐದಾ? ಅಲ್ಲ ಸ್ವಾಮಿ, 5 ಡಿಗ್ರಿ ಮನೋಜ. ಆಗ ಸ್ವಾಮೀಜಿ ಎತ್ಕೊಂಡು, ಏ ಸುಮ್ಮನೆ ಕೇಳಿಸ್ಕೊಳ್ಳಯ್ಯ, ದಿನಕ್ಕೆ 2 ಸತಿ ನಾನು ಹೇಳ್ದಂಗೆ ಹೊಡಿಬೇಕು, ದಿನಕ್ಕೆ 5 ಸತಿ ಹೊಡಿಬೇಕು ಅಂತ ಹೇಳ್ತಾರೆ. ಸ್ವಾಮೀಜಿ ಊಟ ಆದಮೇಲೆ ಹೊಡಿಬೇಕಾ, ಊಟಕ್ಕೆ ಮುಂಚೆ ಹೊಡಿಬೇಕಾ ಅಂತ ಕೇಳ್ತಾನೆ ಮನೋಜ. ಆಗ ಸ್ವಾಮೀಜಿ, ಮೊದಲನೇ ದಿನ ಊಟ ಆದಮೇಲೆ ಹೊಡಿ, ಎರಡನೇ ದಿನ ಊಟ ಮುಗಿಸ್ಕೊಂಡು ಹೊಡಿ ಅಂತ ಹೇಳ್ತಾರೆ ಸ್ವಾಮೀಜಿ. ಎಲ್ಲಿ ಒಂದು ಟ್ರಯಲ್ ತೋರಿಸು ಅಂತ ಹೇಳ್ತಾರೆ ಸ್ವಾಮೀಜಿ. ಅಯ್ಯೋ ಅಯ್ಯೋ, ನನಗೇನು ಆಗಿಲ್ಲ, ನಾನು ಬಿಟ್ಬಿಡಿ, ನಾನು ಬಿಟ್ಬಿಡಿ ಅಂತಾಳೆ ರೋಹಿಣಿ. ಲಕ್ಷ್ಮೀಪತಿಯವರೇ ಸುಮ್ಮನೆ ಇರಿ ಅಂತಾಳೆ ಶಾಂತಿ. ಅಯ್ಯೋ ಅತ್ತೆ, ಯಾವ ಲಕ್ಷ್ಮೀಪತಿನೂ ಇಲ್ಲ ಆಂಟಿ ಅತ್ತೆ, ನಾನು ನಿಮ್ಮ ರೋಹಿಣಿ ಅತ್ತೆ, ರೋಹಿಣಿ. ಲಕ್ಷ್ಮೀಪತಿಗಳೇ ಹಂಗೆಲ್ಲ ಹೇಳ್ಬೇಡಿ ನೀವು. ಅಯ್ಯೋ ಅತ್ತೆ, ನಾನು ಯಾವ ಲಕ್ಷ್ಮೀಪತಿನೂ ಅಲ್ಲ, ಬಿಡಿ ಅತ್ತೆ ಬಿಡಿ. ಅತ್ತೆ ನಾನು ಆಫೀಸ್ಗೆ ಹೋಗ್ಬೇಕು ಬಿಡಿ, ನಾನು ನಿಮ್ಮ ಸೊಸೆ ರೋಹಿಣಿ. ಅಯ್ಯೋ ಬೀಗ್ರೆ ಬೀಗ್ರೆ, ಮಾವ ಮಾವ ಅಂತ ಮನೋಜ ಕರೀತಾ ಇರ್ತಾನೆ. ಅಯ್ಯೋ ಹೆಂಗೋಗ್ಬಿಟ್ರು ನೋಡಿ, ನಾನು ಹೇಳ್ದಂಗೆ ಮಾಡಿ 2 ದಿವ್ಸದಾಗ ಸರೋಗ್ತಾರೆ, ನನ್ನ ದಕ್ಷಿಣೆ. ಸ್ವಾಮಿಗಳೇ ಎಷ್ಟು ಅಂತ ಕೇಳ್ತಾನೆ ಮನೋಜ. ಜೋಬಿಗೆ ಕೈ ಹಾಕಿ ಎಷ್ಟು ಅದು ಎಷ್ಟು ಸಿಗುತ್ತೋ ಅಷ್ಟು ಇಲ್ಲಿಡಿ ಅಂತ ಹೇಳ್ತಾರೆ ಸ್ವಾಮೀಜಿ ಅಂತ ಹೇಳ್ತಾನೆ. ಆ ದೆವ್ವನ ನಿನ್ನ ಮೈ ಮೇಲೆ ಬಿಟ್ಬಿಡ್ತೀನಿ ಏಯ್ ಅಂತ ಹೇಳ್ತಾರೆ ಸ್ವಾಮೀಜಿ. ಅಯ್ಯೋ ಸ್ವಾಮೀಜಿ ಇಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ಮನೋಜ ಜೋಬ್ನಿಂದ ತೆಗೆದು ಕಾಸು ಕೈಗೆ ಸಿಕ್ಕಿದ್ದಷ್ಟು ಕೊಡ್ತಾನೆ. ಶಾಂತಿ ಆವಾಗ ಕಡಕ್ ಕಾಟೇರ ಅಂದ್ರೆ ಕಾಟೇರ ಅಂತಂದ್ರ ಅಂತ ಕೇಳ್ತಾಳೆ ಕಸ್ತೂರಿನ. ಆಗ ಕಸ್ತೂರಿ ಕದರ್ ಅಂದರೆ ಗತ್ತು ಅಂತ ಹೇಳ್ತಾರೆ. ಅಯ್ಯೋ ನೋಡೋಗೋ ಬೀಗ್ರು ಎತ್ತೋದ್ರು, ಲಕ್ಷ್ಮೀಪತಿ ಎತ್ತೋದ್ರು ನೋಡೋಗೋ ಅಂತ ಹೇಳ್ತಾಳೆ ಶಾಂತಿ. ಮನೋಜ ಎತ್ಕೊಂಡು, ಅಮ್ಮ ಅವ್ರು ನಿಂಗೆ ತಾನೇ ಬೀಗರು, ಅವರು ಅಡ್ಗಲ್ಲಿ ನಿಂಗೆ ತಾನೇ ತುಂಬ ಕಳಿಸೋದು, ಹೋಗಿ ನೀನೇ ನೋಡೋಗು ಅಂತ ಹೇಳ್ತಾನೆ ಮನೋಜ. ಶಾಂತಿ ಇದ್ಕೊಂಡು ಅಡ್ಗಲ್ಲಿ ಕಳಿಸಿದ್ರೆ ಅದನ್ನ ನಾನು ತಗೊತೀನ, ನಿನಗೆ ತಾನೇ ಸುರಿಯೋದು, ನಡಿಯೋ ನೋಡು ಅಂತ ಹೇಳ್ತಾಳೆ ಶಾಂತಿ. ಅಮ್ಮ ಇವಾಗ ತಾನೇ ಕಾಲು ಕೇಟ್ ಬಿದ್ದಿರುತ್ತೆ, ಸುಮ್ಗೆ ಇರು, ಹೋಗಿ ಔಷಧಿ ಗಿೌಷಧಿ ಹಚ್ಕೊತಾ ಇರ್ತಾರೆ. ನಾನು ಹೋಗಲ್ಲಮ್ಮ, ತೆಗೆದು ಎದೆ ಮೇಲೆ ಖಾಲಿ ಇಟ್ಬಿಟ್ರೆ ನಾನು ಹೋಗಲ್ಲಮ್ಮ ಅಂತ ಹೇಳ್ತಾನೆ ಮನೋಜ್. ಕಸ್ತೂರಿ ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲ, ನೀನು ಹೋಗಿ ಅಂತ ಹೇಳ್ತಾಳೆ ಶಾಂತಿ. ಆ ಮಲೇಷಿಯಾ ಸಂಬಂಧ ನಿಮ್ಮ ಮನೆಗೆ ಬಂದಿರೋದಕ್ಕೆ ನೆಗೆದು ಬಿದ್ದು ನಿಮ್ಮ ಮನೆಗೆ ಬಂದಿರೋದು, ನೀನು ಹೋಗು ಬೇಕಾದರೆ ಅಂತ ಹೇಳ್ತಾಳೆ ಕಸ್ತೂರಿ. ಅಯ್ಯೋ ನೋಡಿ ಹೆಂಗೆ ಹೇಳ್ತಾಳೆ ಅಂತ ಹೇಳ್ತಾಳೆ ಶಾಂತಿ. ಅಯ್ಯೋ ನಿನಗೆ ಬಾಯಿಗೆ ಸಬಿನಿ ಹಾಕಿ ತಿಕ್ಬಿಡ್ಬೇಕು ನಿನ್ನ ಬಾಯಿಗೆ ಅಂತ ಹೇಳ್ತಾಳೆ ಶಾಂತಿ. ಈ ಕಡೆ ಸೂರ್ಯ ಪ್ಯಾಸೆಂಜರ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆ ಪ್ಯಾಸೆಂಜರ್ ತುಂಬ ಅಳ್ತಾ ಇರ್ತಾನೆ. ಸರ್ ಯಾಕೆ ಸರ್ ಅಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಸರ್ ನಮ್ಮಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದಿಸಿದ್ರು, ಅವರು ಈಗ ತೀರೋಗಿದ್ದಾರೆ, ಅವ್ರನ್ನ ನೋಡೋಕೆ ಹೋಗಬೇಕು. ಇನ್ನು 15 ನಿಮಿಷದಲ್ಲಿ ನಾನು ರೈಲ್ವೆ ಡಿಪಾರ್ಟ್ಮೆಂಟ್ ಹತ್ರಕ್ಕೆ ಹೋಗಿಲ್ಲ ಅಂದರೆ ನಮ್ಮಪ್ಪನ್ನ ಕಡೆ ತನಕ ನೋಡೋಕ್ಕಾಗಲ್ಲ ಅಂತ ಹೇಳ್ತಾನೆ ಪ್ಯಾಸೆಂಜರ್. ಅದಕ್ಕೆ ಸೂರ್ಯ ಮತ್ತೆ ಕೇಳಿ, ಸರ್ 15 ನಿಮಿಷದಲ್ಲಿ ಕರ್ಕೊಂಡು ಹೋಗ್ತೀನಿ ಸರ್ ನಿಮ್ಮನ್ನು ಅಂತ ಹೇಳ್ತಾನೆ ಸೂರ್ಯ. ನೀವು ಅಳಬೇಡಿ ಸರ್, ಧೈರ್ಯವಾಗಿರಿ ಸರ್, ನಾನು 15 ನಿಮಿಷದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಸರ್ ಅಂತ ಹೇಳ್ತಾನೆ ಸೂರ್ಯ. ಆಗ ಪ್ಯಾಸೆಂಜರ್ ತುಂಬ thanks sir ಅಂತ ಹೇಳ್ತಾನೆ. ಅಮ್ಮ ಇನ್ನು 10 ನಿಮಿಷದಲ್ಲಿ ನಾನು ಬರ್ತೀನಮ್ಮ ಅಂತ ಫೋನಲ್ಲಿ ಹೇಳ್ತಾ ಇರ್ತಾನೆ ಮಗ. ಅದನ್ನು ಕೇಳಿ ಸೂರ್ಯ ತುಂಬ ಬೇಜಾರು ಮಾಡ್ಕೊತಾನೆ. ಸರ್ ಇಲ್ಲೇ ಇಳ್ಕೊಂಬಿಡಿ ಸರ್, ಬಿರಿನ ಜಲ್ದಿ 15 ನಿಮಿಷದಲ್ಲಿ ಹೋಗ್ಬೋದು, ಹಾಗೇ ಇಲ್ಲಿಂದ ಹತ್ರ ಕೂಡ ಸರ್, ಇಲ್ಲಿಂದ ಹೋಗ್ಬೋದು ಸರ್ ಅಂತ ಹೇಳ್ತಾನೆ ಸೂರ್ಯ. ತುಂಬ thank you sir, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳ್ತಾರೆ ಪ್ಯಾಸೆಂಜರ್. ಆಗ ಪೊಲೀಸರು ಹಿಂದೆಗಡೆ ಬರ್ತಾರೆ. ಒನ್ ವೇನಾಗ ಹೋಗ್ತಿದ್ದಾನೆ ಯಾರೋ ಅವ್ನು ಹಿಡಿಯೋ ಅಂತ ಹೋಗಿ ಸೂರ್ಯನ ಕಾರ್ನ ಅಡ್ಡ ಹಾಕ್ತಾರೆ. ಏ ಏನು ಒನ್ ವೇನಾಗ ಹೋಗ್ತಾ ಇದೆಯಲ್ಲೋ, ನಿಲ್ಲಿಸೋ ನಿಲ್ಲಿಸೋ ಅಂತ ಕಾರ್ ಕೀನ ಕಿತ್ಕೊಂಡು ಗಾಡಿ ಹತ್ರ ಹೋಗ್ತಾನೆ ಪೊಲೀಸರು. ಆಗ ಸೂರ್ಯ ಕೆಳಗಿಳಿದು, ಸಾರ್ ಸಾರ್ ನಾನು ಹೇಳೋದು ಕೇಳಿ ಸರ್ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಓ ನೀನಾ ಅಂತ ಕೇಳ್ತಾರೆ ಪೊಲೀಸರು. ಒಬ್ಬರು ಪ್ಯಾಸೆಂಜರ್ ಇದ್ದರು ಸರ್, ಅವರು ಅವರಪ್ಪ ತೀರೋಗಿದ್ರು ಅಂತ ಅರ್ಜೆಂಟಾಗಿ ಹೋಗ್ಬೇಕಂತ ಹೇಳಿದ್ರು, ಅದಕ್ಕೆ ಸರ್ ನಾನು ಒಂದು ವೇಲೆ ಹೋದೆ ಅಂತ ಹೇಳ್ತಾನೆ ಸೂರ್ಯ. ಓ ನೀನು ದಿನಕ್ಕೊಂದೊಂದು ಕತೆ ಕಟ್ತಾ ಇರ್ತೀಯಲ್ಲ ಅಂತ ಹೇಳ್ತಾನೆ ಪೊಲೀಸರು. ಅರ್ಥ ಮಾಡ್ಕೊಳ್ಳಿ ಸರ್ ಅಂತ ಹೇಳ್ತಾನೆ ಸೂರ್ಯ. ನೀನು ಪುನೀತ್ ರಾಜ್ಕುಮಾರ್ ಥರ ಹೀರೋ ಅಂದ್ಕಡೆ ಅಲ್ಲ, ನೀನು ಉಪೇಂದ್ರ ಥರ ಡೈರೆಕ್ಟ್ರು ನೀನೇ, ಎಲ್ಲ ನೀನೇ ಆಗ್ಬಿಟ್ಟಿದೀಯ ಅಲ್ಲ ಅಂತ ಕೇಳ್ತಾರೆ ಪೊಲೀಸರು. ಯಾರ ಹತ್ರ ಪುಂಗ್ತಾ ಇದೀಯ ನೀನು ಇದೆಲ್ಲ ಅಂತ ಕೇಳ್ತಾನೆ ಪೊಲೀಸರು. ಸರ್ ನಾನು ಇದನ್ನೆಲ್ಲ ಪುಂಗ್ತಾನೂ ಇಲ್ಲ, ಪುಂಗಿನೂ ಓದ್ತಾ ಇಲ್ಲ ಸರ್ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಪೊಲೀಸ್ ಇದ್ಕೊಂಡು ಡೈರೆಕ್ಟಾಗಿ ಬಂದು ಸ್ಟೇಷನಲ್ಲಿ ಹೇಳು, ಎತ್ಕೊಳ್ರಿ ಗಾಡಿನ ಹೋಗೋಣ ಅಂತ ಹೇಳ್ತಾರೆ ಪೊಲೀಸರು. ಸಾಹೇಬರು ಸಪೋರ್ಟ್ ಮಾಡಿಸಿದ ತಕ್ಷಣ ನಿನಗೆ ಕೋಡ್ ಬಂದ್ಬಿಡ್ತಾ ಅಂತ ಕೇಳ್ತಾರೆ ಪೊಲೀಸರು. ಸರ್ ನನ್ನ ಬಾರ್ ಕೋಡು ಇಲ್ಲ, ಕೋಡು ಇಲ್ಲ, ಯಾತ್ರದ್ದು ಇಲ್ಲ ಸರ್ ಅಂತ ಹೇಳ್ತಾನೆ ಸೂರ್ಯ. ಸಾರ್ ಈ ಕಾರ್ ನಂಬ್ಕೊಂಡು ಒಂದು ಕುಟುಂಬನೇ ನಡೀತಾ ಇದೆ ಸಾರ್, ಫೈನ್ ಎಷ್ಟಾಯಿತು ಅಂತ ಹೇಳಿ ಸರ್ ಕಟ್ತೀನಿ. ಅಷ್ಟೊಂದು ಶ್ರೀಮಂತನ, ಫೈನ್ ಕಟ್ಟಷ್ಟು ಶ್ರೀಮಂತನ ನೀನು ಅಂತ ಕೇಳ್ತಾರೆ ಪೊಲೀಸರು. ಸಾರ್ ಕಾರಿಲ್ಲ ಅಂತಂದರೆ ನಮ್ಮ ಸಂಸಾರನೇ ಬೀದಿಗೆ ಬಂದ್ಬಿಡ್ತೈತೆ, ನಿಮ್ಮ ದುಡ್ದಿದ್ದೆಲ್ಲ ನಿಮ್ಮ ಎದೆ ಮೇಲೆ ಹಾಕ್ಬಿಡ್ತೀನಿ, ಎಷ್ಟಾಯಿತು ಹೇಳಿ ಸರ್ ಫೈನು ಅಂತ ಹೇಳ್ತಾನೆ ಸೂರ್ಯ. ಅದೇನೇ ಇದ್ದರೂ ಟೇಷನಲ್ಲಿ ಬಂದು ಮಾತಾಡು, ಏ ಬಸವರಾಜ್ ಗಾಡಿ ಸೈಡ್ಗೆ ಹಾಕ್ರಿ ಅಂತ ಹೇಳ್ತಾರೆ ಪೊಲೀಸರು. ತಗೊಳ್ರಿ ಕೀ ತಗೊಳ್ರಿ, ಗಾಡಿ ಎತ್ಕೊಂಡು ಟೇಷನ್ ಹತ್ರಕ್ಕೆ ನಡೀರಿ ಅಂತ ಹೇಳ್ತಾರೆ ಪೊಲೀಸರು. ಸಾರ್ ಇದಕ್ಕೆ ನಾನು ಎಲ್ಲಿ ಉತ್ತರ ಕೊಡಬೇಕೋ ಅಲ್ಲಿ ಕೊಡ್ತೀನಿ ಸರ್ ನಿಮಗೆ ಅಂತ ಹೇಳ್ತಾನೆ ಸೂರ್ಯ. ನೀವು ಯಾವುದೇ ಕಾರಣಕ್ಕೂ ನಮ್ಮ ಗಾಡಿನ ಸೀಸ್ ಮಾಡೋಕ್ಕಾಗಲ್ಲ ಸರ್ ಅಂತ ಹೇಳ್ತಾನೆ ಸೂರ್ಯ.
ಈ ಕಡೆ ಶ್ರುತಿ ಬಂದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ರವಿ ಇದ್ಕೊಂಡು, ಯಾಕೆ ನೀನು ಚುಡಾಯಿಸ್ತೀಯ ಅಂತ ನನ್ನ ಮನೆಗೆ ಬರ್ಕೂಡ್ದಾ ಅಂತ ಕೇಳ್ತಾನೆ. ಅದಕ್ಕಲ್ಲ ಅಂತ ಹೇಳ್ತಾಳೆ ಶ್ರುತಿ. ಆಗ ಶ್ರುತಿ, ಆಗಲ್ಲ ಬೇಬಿ ಅಂತ ಹೇಳ್ತಾನೆ. ಯಾಕೆ ನೀನು ರೇಗ್ಸೋದು ನನಗೆ ಗೊತ್ತಾಗುತ್ತೆ, ಅದಕ್ಕೆ ನಾನು ಅದೆಲ್ಲ ತಲೆಗೆ ಹಾಕ್ಕೊಳಲ್ಲ, ಬೇಜಾರೇ ಮಾಡ್ಕೊಳಲ್ಲ ಅಂತ ಹೇಳ್ತಾನೆ ರವಿ. ಬೇಬಿ, ನಾನೇನು ಮಾತಾಡಬೇಕಾಗಿತ್ತು ಅಂತ ಹೇಳ್ತಾಳೆ ಶ್ರುತಿ. ಯಾವುದ್ರ ಬಗ್ಗೆ ಅಂತ ಕೇಳ್ತಾನೆ ರವಿ. ಅದಕ್ಕೆ ಶ್ರುತಿ ಇದ್ಕೊಂಡು, ನಮ್ಮ 1 ಇಯರ್ ಆ್ಯನಿವರ್ಸರಿ ಬಗ್ಗೆ ಮಾತಾಡಬೇಕಾಗಿತ್ತು ಅಂತ ಹೇಳ್ತಾಳೆ. ಸೂರ್ಯ ಮೀನಾ ಅವರು ಮನೆಯಲ್ಲೇ ಸಿಂಪಲಾಗಿ ಆ್ಯನಿವರ್ಸರಿ ಮಾಡಿಕೊಂಡ್ರು. ಹಾಗೆ ಮನೋಜ ರೋಹಿಣಿಯವರು ಗ್ರ್ಯಾಂಡಾಗಿ ಮಾಡಿಕೊಂಡ್ರು ಅಂತ ಹೇಳ್ತಾಳೆ ಶ್ರುತಿ. ಹತ್ರ ಏನಮ್ಮ ದುಡ್ಡು ಬೇಜಾನಿದೆ ಮಾಡ್ಕೊತಾರೆ ಅಂತ ಹೇಳ್ತಾನೆ ರವಿ. ಫಸ್ಟು ನಾನು ಹೇಳೋದು ಕೇಳಿಸ್ಕೊ ರವಿ ಅಂತ ಹೇಳ್ತಾಳೆ ಶ್ರುತಿ. ಆಯಿತು ಹೇಳು ಅಂತ ಹೇಳ್ತಾನೆ ರವಿ. ಟೆರೆಸ್ ಮೇಲೆ ಫುಲ್ ಮೂನ್ ಇದ್ದಾಗ ನಾವಿಬ್ಬರೂ ಪ್ರೀತಿಯಲ್ಲಿ ಇರಬೇಕು ಅಂತ ಹೇಳ್ತಾಳೆ ಶ್ರುತಿ. ಏ ಶ್ರುತಿ, ಅದಿನ್ನೂ ಬರೋದಕ್ಕೆ ಒಂದು ವಾರ ಆಗುತ್ತೆ ಅಂತ ಹೇಳ್ತಾನೆ ರವಿ. ಡಿಸ್ಟರ್ಬ್ ಮಾಡಿದ್ರೆ ಸುಮ್ಮನೆ ಕೇಳಿಸ್ಕೊ ಅಂತ ಹೇಳ್ತಾಳೆ. ಆಯಿತು ಸರಿ ಸರಿ ಹೇಳು ಅಂತ ಹೇಳ್ತಾನೆ ರವಿ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ರೊಮ್ಯಾಂಟಿಕ್ಕಾಗಿ ಯೋಚನೆ ಮಾಡಬೇಕು ಅಂತ ಹೇಳ್ತಾಳೆ ಶ್ರುತಿ. ಸರಿ ಸರಿ, ಇನ್ನೇನು ಆಸೆ ಇದೆ ಹೇಳು ಶ್ರುತಿ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ, ಮದುವೆ ಟೈಮಲ್ಲಿ ನಾವಿಬ್ಬರೂ ಫೋಟೋ ಕಡಿಮೆ ತೆಗೆಸ್ಕೊಂಡ್ರೆ ಚೆನ್ನಾಗಿ ಫೋಟೋ ತೆಗೆಸ್ಕೊಬೇಕು ಅಂತ ಹೇಳ್ತಾಳೆ ಶ್ರುತಿ. ನಿಜ ನಿಜ, ನಮ್ಮ ಮದುವೆ ಟೈಮಲ್ಲಿ ನಾನು ನೋಡಿಸ್ಕೊಂಡು ಹೋಗೋದ್ರಾಗೆ ಟೈಮ್ ಕಳೆದ್ಬಿಟ್ಟೆ ನೀನು ಅಂತ ಹೇಳ್ತಾನೆ ರವಿ. ನಿನ್ನ ಗಡ್ಡ ಹಿಡ್ಕೊಂಡು ನೇತಾಡ್ಬಿಡ್ತೀನಿ ನೋಡಿ ಇವಾಗ ಅಂತ ಹೇಳ್ತಾಳೆ ಶ್ರುತಿ. ಸರಿ ಓಕೆ, ನಿನಗೆ ಯಾವುದು ಆಸೆಗಳಿಲ್ಲ ಅಂತ ಕೇಳಿದ ಶ್ರುತಿ. ನಿನ್ನ ಆಸೆಗಳನ್ನೆಲ್ಲ ಹೀರೋಯಿಸೋದೇ ನನ್ನ ದೊಡ್ಡ ಆಸೆ ಅಂತ ಹೇಳ್ತಾನೆ ರವಿ. ನೀನಿವಾಗ ಹಸ್ಬೆಂಡ್ ಮೆಟೀರಿಯಲ್ ಥರ ಆಡ್ತಾ ಇದೀಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಇವಾಗೇನು ಇಲ್ವಾ ಅಂತ ಕೇಳ್ತಾನೆ. ಬೇಕೇ ಬೇಕಾ? ಹ್ಞೂ, ಫಸ್ಟ್ ಕೊಡು, ಆ್ಯನಿವರ್ಸರಿಗೆ ಹೆಲ್ಪ್ ಮಾಡು. ಆಯಿತು ಫಸ್ಟ್ ಕೊಡು ಅಂತ ಹೇಳ್ತಾನೆ ರವಿ. ಸೇಡು ಸೇಡಿಕ್ಕೊಂಡು ಮಾಡ್ತಾರೆ ಜನ ಅಂತ ಹೇಳ್ತಿರ್ತಾನೆ ಸೂರ್ಯ. ಕಾರ್ ಮೇಲೆ ಕೈ ಇಕ್ಬಿಟ್ಟದ ಜನ, ನಾನು ಬಡ್ಕೊತಾ ಇದ್ದೀನಿ ಸರ್ ಹಿಂಗಿಲ್ಲ ಹಿಂಗೆ ಹಿಂಗೆ ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಂಡೇ ಇಲ್ಲ, ಅಷ್ಟು ಬಿರಿನ ಕಾರ್ ಎತ್ಕೊಂಡು ಟೇಷನ್ ಹತ್ರ ಹೊರಟೇ ಹೋದರು ಅಂತ ಹೇಳ್ತಾನೆ ಸೂರ್ಯ. ಇರಪ್ಪ ಆಮೇಲೆ ಫೋನ್ ಮಾಡ್ತೀನಿ, ಏನಾಯ್ತು ರೀ, ಯಾರ ಹತ್ರ ಆ ಥರ ಫೋನಲ್ಲಿ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಮೀನಾ. ಕಾರು ಕೈ ಹಾಕ್ಬಿಟ್ರು ಅಂತ ಹೇಳ್ತಾ ಇದ್ದೀರಾ, ಏನಾಯ್ತು ರೀ ಅಂತ ಕೇಳ್ತಾಳೆ ಮೀನಾ. ಮುಗ್ದೋಯ್ತು ಅಂತೆಲ್ಲ ಮಾತಾಡ್ತಾ ಇದ್ದೀರಾ, ಕಾರ್ ಎಲ್ಲಿ ಅಂತ ಕೇಳ್ತಾಳೆ ಮೀನಾ. ಪೊಲೀಸ್ ಸ್ಟೇಷನಲ್ಲಿದೆ ಅಂತ ಹೇಳ್ತಾನೆ ಸೂರ್ಯ. ಯಾಕೆ? ಆ ಪೊಲೀಸವನಿದೆಯನ್ನಲ್ಲ, ಅಜ್ಜಿ ನೋಡೋದ್ನಲ್ಲ ಅವನು ನನ್ನ ಮೇಲೆ ಹಗೆ ಸಾಧಿಸೋದಕ್ಕೆ ಕಾರ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಮೀನಾ ನಂದು, ಅವನದು ಕಾಲೆಲ್ಲ ಹಿಡ್ದೆ ಅಂತ ನಂದು ಕಾರ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಮೀನಾ ಅವನು ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಸಮಾಧಾನ ಮಾಡ್ಕೊಳ್ರಿ ಅಂತ ಹೇಳ್ತಾಳೆ ಮೀನಾ. ಹೆಂಗೆ ಸಮಾಧಾನ ಮಾಡ್ಕೊಂಡ್ಲಿ, ರಾಣಿ ಹಂಗೆ ಮನೆ ಮುಂದೆ ನಿಂತಿತ್ತು ನನ್ನ ಕಾರು, ಸ್ಟೇಷನಲ್ಲಿ ಅನಾಥವಾಗಿ ಬಿದ್ದಿದೆ ನನ್ನ ಕಾರು ಅಂತ ಹೇಳ್ತಾನೆ ಸೂರ್ಯ. ರೀ ಸಮಾಧಾನ ಮಾಡ್ಕೊಳ್ರಿ ಅಂತ ಹೇಳ್ತಾಳೆ ಮೀನಾ. ಒನ್ ವೇಲಿ ಹೋಗೋದು ತಪ್ಪು ತಾನೇ, ಗಾಡಿಯಲ್ಲಿ ಹೋಗೋರಿಗೆ ಒಂದಲ್ಲ ಒಂದು ಪ್ರಾಬ್ಲಮ್ ಇರೇ ಇರುತ್ತೆ, ಹಾಗಂತ ಒನ್ ವೇಲಿ ಹೋಗೋಕ್ಕಾಗುತ್ತಾ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಆ ಥರ ಹೋಗೋದು ತಪ್ಪು ಅಂತ ನನಗೂ ಗೊತ್ತು ಮೀನಾ, ನನ್ನ ಹಿಂದೆ ಕೂತ ಪ್ಯಾಸೆಂಜರ್ ಅಪ್ಪ ಸತ್ತೋಗಿದ್ದಾನೆ ಅಂತ ಹೇಳ್ದ, 20 ನಿಮಿಷದಲ್ಲಿ ಸ್ಟೇಷನ್ಗೆ ಹೋಗಬೇಕು ಅಂತ ಹೇಳ್ದ. ಹಾಗೆಯೇ ಇಲ್ಲಿ ಕಿಲೋಮೀಟ್ರ್ ಗಂಟ ಟ್ರಾಫಿಕ್ ಆಗ್ಬಿಟ್ಟಿದೆ, ನಾನು ಏನು ಮಾಡಲಿ ಹೇಳು ಮೀನಾ ಅಂತ ಕೇಳ್ತಾನೆ. ಏ ಈ ಕೋರ್ಟು ಅಂತ ಇರೋದು ನ್ಯಾಯ ಅನ್ಯಾಯ ತೀರ್ಮಾನ ಮಾಡೋದಕ್ಕೆ, ಹಾಗೆ ನ್ಯಾಯ ಅಂತಿರೋದು ಬಡವರು ಬಗ್ಗರು ನ್ಯಾಯ ತೀರ್ಮಾನ ಮಾಡೋದಕ್ಕೆ ಅಂತ ಹೇಳ್ತಾನೆ ಸೂರ್ಯ. ಈ ವ್ಯವಸ್ಥೆಗೆ ಮನುಷ್ಯತ್ವನೇ ಇಲ್ವಾ ಅಂತ ಹೇಳ್ತಾನೆ ಸೂರ್ಯ. ರೀ ನೀವು ಹೇಳ್ತಿರೋದು ನನಗೂ ಅರ್ಥ ಆಗುತ್ತೆ ಅಂತ ಹೇಳ್ತಾಳೆ ಮೀನಾ. ಏ ಹೋಗ್ಬಿಡೆ ಇಲ್ಲಿಂದ, ನನಗೆ ಸುಮ್ಮನೆ ಕೋಪ ಇನ್ನೂ ಜಾಸ್ತಿ ಮಾಡಬೇಡ ಅಂತ ಹೇಳ್ತಾನೆ ಸೂರ್ಯ. ನೀನು ಮುಂದೆ ಮಾತಾಡೋದು ಕೋಣನ ಮುಂದೆ ಕಿನ್ನರಿ ಬಾರಿಸ್ದಂಗೆ. ಸರಿ ಆಯಿತು ಸರಿ ಆಯಿತು, ಅವನು ನಾನು ತಪ್ಪೇ ಮಾಡಿದರೆ ನನಗೆ ಫೈನ್ ಹಾಕಬೇಕಾಗಿತ್ತು, ಅದನ್ನು ಬಿಟ್ಟು ಸ್ಟೇಷನ್ಗೆ ಕಾರ್ ಏನಕ್ಕೆ ಎತ್ಕೊಂಡೋದ ಅವನು ಅಂತ ಕೇಳ್ತಾನೆ ಸೂರ್ಯ. ಅದು ನಿನ್ಗೆ ತಪ್ಪನ್ಸಿಲ್ಲ, ಆ ಪೊಲೀಸ್ಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾ ಇದೀಯಾ. ಸರಿ ರೀ ಆಯಿತು, ಈಗ ಕೋಪ ಮಾಡ್ಕೊಬೇಡ್ರಿ, ಬಂದು ಊಟ ಮಾಡಿರಿ, ಆಮೇಲೆ ಏನಾಯಿತು ಅಂತ ಮಾತಾಡೋಣ ಅಂತ ಹೇಳ್ತಾಳೆ ಮೀನಾ. ಅನ್ನ ಸೇರುತ್ತೇನೆ ದೇಹಕ್ಕೆ, ಅನ್ನ ಸೇರುತ್ತಾ? ನಾನು ಸಿಗಲಿಲ್ಲ ಅಂತ ಕಾರ್ ಎತ್ಕೊಂಡು ಹೋಗ್ಬಿಟ್ಟವನೆ, ನಾನು ಸಿಕ್ಕಿದ್ರೆ ಜೈಲಿಗೆ ಹಾಕ್ಬೇಕಾಗ್ತೈತೆ ಅಂದ್ಬಿಟ್ಟು ನನ್ನ ಕಾರ್ನ ತೊಗೊಂಡೋಗಿ ನಿಲ್ಲಿಸ್ಕೊಂಡಿದ್ದಾನೆ ಜೈಲು ಮುಂದೆ. ನೀನು ಏನು ಮಾತಾಡ್ತೀರ ಇದ್ದರೆ ಅದಷ್ಟೇ ಸಾಕು ನನಗೆ, ಆಯಿತಾ ಅಂತ ಹೇಳ್ತಾನೆ ಸೂರ್ಯ. ಸರಿ ಆಯಿತು, ನಾನೇನು ಮಾತಾಡೋದಿಲ್ಲ, ಬನ್ನಿರಿ ಊಟ ಮಾಡು ಅಂತ ಹೇಳ್ತಾಳೆ ಮೀನಾ. ಹೋಗು ನಂಗೆ ಬೇಡ ಅಂತ ಹೇಳ್ತಾನೆ ಸೂರ್ಯ. ರೀ ನನ್ನ ಮೇಲೆ ಏನೇ ಕೋಪ ಇದ್ದರೂ ಊಟದ ಮೇಲೆ ತೋರಿಸ್ಬೇಡ್ರಿ, ಬರ್ರಿ ಊಟ ಮಾಡಿರಿ ಅಂತ ಕರೀತಾಳೆ ಮೀನಾ. ಆ ಅಡುಗೆ ಮಾಡಿರೋದು ನೀನೇ ತಾನೇ, ನೀನೇ ತಿನ್ನೋಗು ಅಂತ ಹೇಳ್ತಾನೆ ಸೂರ್ಯ. ರೀ ಊಟದ ಮೇಲೆ ಕೋಪ ತೋರಿಸ್ಬೇಡ್ದು ಬರ್ರಿ ಅಂತಂದಾಗ, ನೀನೇ ತಿನ್ನೋಗು ನಂಗೆ ಬೇಡ ಅಂತ ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ಜೋರಾಗಿ ಗದರ್ತಾನೆ ಮೀನನ್ನ ಸೂರ್ಯ. ಈ ಕಡೆ ಮೀನಾ ಹೂವು ಕೊಡೋಕೆ ಹೋಗಿರ್ತಾಳೆ. ನಮಸ್ತೆ ಮೇಡಮ್ ಅಂತ ಹೇಳ್ತಾಳೆ. ಏನು ಮೀನಾ, 5 ನಿಮಿಷನೂ ಆಗಲ್ಲ, ಹೂವು ತಗೊಂಡು ಆಗಲೇ ಬಂದ್ಬಿಡ್ತೀಯ, ನಿನ್ಗೆ ಕಷ್ಟ ಆಗಲ್ವಾ ಅಂತ ಕೇಳ್ತಾಳೆ. ಇಲ್ಲ ಮೇಡಮ್, ನನಗೇನು ಕಷ್ಟ ಆಗಲ್ಲ, ನಮ್ಮ ಯಜಮಾನ್ರು ಹೇಳಿದ್ದಾರೆ 5 ನಿಮಿಷನೂ ಲೇಟ್ ಆಗಕೂಡ್ದು, ನಮ್ಮ ಕಾದವ್ರಿಗೆ ಜಲ್ದಿ ತೊಗೊಂಡೋಗಿ ಕೊಡಬೇಕು ಅಂತ ಹೇಳ್ತಿರ್ತಾರೆ ನಮ್ಮ ಯಜಮಾನ್ರು. ಮೀನಾ ಕಷ್ಟ ಆಗಲ್ವಾ ನಿನಗೆ ಅಂತ ಕೇಳಿದಾಗ, ಮೇಡಮ್ ಟೈಮ್ ಕರೆಕ್ಟಾಗಿ ತಗೊಂಡೋಗಿ ಕೊಡಬೇಕು, ನಮ್ಗೆ ಕಷ್ಟ ಆದರೂ ಪರವಾಗಿಲ್ಲ, ನಮಗೆ ಕಾಯ್ಕೊಂಡಿರೋರನ್ನ ನಾವು ಕಾಯಿಸ್ಕೂಡ್ದು ಅಂತ ಹೇಳಿದ್ದಾರೆ ನಮ್ಮ ಯಜಮಾನ್ರು ಅಂತ ಹೇಳ್ತಾಳೆ ಮೀನಾ.
ಪರವಾಗಿಲ್ವೇ, ಗಂಡ ನೀತಿ ಪಾಠ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳ್ತಾರೆ. ಆಗ ಮೀನಾ, ಮೇಡಮ್, ನನ್ನ ಗಂಡ ಹಸ್ಕೊಂಡು ಬಂದವ್ರಿಗೆ ಒಂದು ತುತ್ತು ಅನ್ನ ಹಾಕ್ದಿರ ಕಳಿಸೋದಿಲ್ಲ, ಅವರು ಅಷ್ಟು ಒಳ್ಳೆಯವರು ಅಂತ ಹೇಳ್ತಾಳೆ ಮೀನಾ. ಸಹಾಯ ಕೇಳ್ಕೊಂಬಂದವ್ರನ್ನಂತೂ ಬರೀ ಕೈಯಲ್ಲೇ ಕಳಿಸೋದಿಲ್ಲ ಮೇಡಮ್. ನನಗೆ ತಳ್ಳೋಗಾಡಿಯಲ್ಲಿ ವ್ಯಾಪಾರ ಮಾಡ್ತಿದ್ದೆ, ಮನೆ ಮುಂದೆಯೇ ವ್ಯಾಪಾರ ಹಾಕ್ಕೊಟ್ಟಿದ್ರು. ಆದರೆ ಪೊಲೀಸರು ಬಂದು ಅದನ್ನು ತಗೊಂಡೋಗ್ಬಿಟ್ರು. ಆಮೇಲೆ ಈ ಗಾಡಿ ತಗೊಟ್ರು, ಈ ಗಾಡಿಯಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಳೆ ಮೀನಾ. ಮೀನಾ, ನಿಮ್ಮ ಯಜಮಾನನ್ನ ನೋಡಬೇಕಂತ ಅನಿಸುತ್ತೆ, ಅವ್ರನ್ನ ನಮ್ಮ ಮನೆಗೊಂದು ಕಿತ ಕರ್ಕೊಂಬತ್ತೀಯಾ ಅಂತ ಕೇಳ್ತಾರೆ ಮೇಡಮ್. ಆಯಿತು ಮೇಡಮ್, ಖಂಡಿತವಾಗಿಯೂ ನಿಮ್ಮ ಮನೆಗೆ ಕರ್ಕೊಂಬತ್ತೀನಿ ಅಂತ ಹೇಳ್ತಾಳೆ ಮೀನಾ. ಅಂದಾಗೆ ಮೀನಾ, ನಿನ್ನ ಗಂಡ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದೆ. ಮೇಡಮ್, ನನ್ನ ಗಂಡ ಕ್ಯಾಬ್ ಓಡಿಸ್ತಿದ್ದಾರೆ ಅಂತ ಹೇಳ್ತಾಳೆ. ಓಡಿಸ್ತಿದ್ರು ಅಂತಂದರೆ ಅವ್ರ ಮೇಲೆ ಸೇಡಿಟ್ಕೊಂಡು ಕಾರ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಪೊಲೀಸರಿಗೆ ಹೇಳಬೇಕಾಗಿತ್ತು ಅಂತ ಹೇಳಿದಾಗ, ಪೊಲೀಸರೇ ಮೇಡಮ್ ನನ್ನ ಕಾರ್ ಎತ್ಕೊಂಡು ಹೋಗಿರೋದು ಇವಾಗ. ರೋಡಲ್ಲಿ ಚಪ್ಪಲಿ ಮಾರೋರನ್ನ ಪೊಲೀಸರು ಹೊಡಿತಾಯಿದ್ರು. ನನ್ನ ಗಂಡ ಯಾಕೆ ಹೊಡಿತೀರಾ ಅಂತ ಕೇಳಿದ್ರು ಕಾಲರ್ ಹಿಡಿದು. ಅದಕ್ಕೆ ಅವ್ರಿಗೆ ನಮ್ಮ ಯಜಮಾನ್ರ ಮೇಲೆ ಕೋಪ ಮೇಡಮ್. ನಿಮ್ಮ ಮನೆಯವರೇ ನಮ್ಮ ಯಜಮಾನ್ರಿಗೆ ಸಹಾಯ ಮಾಡಿದ್ದು ಮೇಡಮ್, ಆ ದ್ವೇಷ ಇಟ್ಕೊಂಡು ಹೀಗೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗೆಲ್ಲ ಮಾಡಲ್ಲಲ್ಲ ಅಂತ ಕೇಳ್ತಾರೆ. ನನ್ನ ಗಂಡಂದು ತಪ್ಪಿದೆ ಮೇಡಮ್. ನಮ್ಮ ಗಂಡ ಪ್ಯಾಸೆಂಜರ್ ಕೂತಿದ್ರಂತೆ, ಅವ್ರ ತಂದೆ ತೀರೋಗಿದ್ರಂತೆ, 20 ನಿಮಿಷದಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು ಅಂತ ಹೇಳಿದ್ರಂತೆ, ಅದಕ್ಕೆ ಒನ್ ವೇನಲ್ಲಿ ಹೋಗ್ಬಿಟ್ರು ಮೇಡಮ್, ಅವ್ರದ್ದು ತಪ್ಪಿದೆ ಮೇಡಮ್ ಅಂತ ಹೇಳ್ತಾಳೆ. ಒನ್ ವೇಲಿ ಹೋದರೆ ಫೈನ್ ಹಾಕಬೇಕು, ಕಾರೆಲ್ಲ ಸೀಜ್ ಮಾಡೋಂಗಿಲ್ಲ, ಯಾಕೆ ಕಾರ್ ಸೀಜ್ ಮಾಡಿದ್ದಾರೆ ಅಂತ ಕೇಳ್ತಾರೆ. ಆಗ ಮೇಡಮ್, ಸರ್ ಹತ್ರ ಮಾತಾಡಿ ಮೇಡಮ್ ಪ್ಲೀಸ್ ಅಂತ ಕೇಳ್ತಾಳೆ ಮೀನಾ. ನಮ್ಮ ಯಜಮಾನ್ರು ವಾಕಿಂಗ್ ಹೋಗಿದ್ದಾರೆ, ನೀನೇ ಬಂದಮೇಲೆ ಮಾತಾಡಯ್ಯ, ಬಾ ಒಳಗೆ ಕೂತ್ಕೋ ಅಂತ ಕರ್ಕೊಂಡು ಒಳಗೆ ಹೋಗ್ತಾರೆ. ಸರಿ ಮೇಡಮ್ ಅಂತ ಒಳಗಡೆ ಹೋಗ್ತಾಳೆ ಮೀನಾ. ಈ ಕಡೆ ಮನೋಜ ಪಾಪ ಹೊಡೆಯೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ, ಅಯ್ಯೋ ಪಾಪ ಅಂತ ಹೇಳ್ಕೊಂಡು ಏನು ಮಾಡಲಿ ಅಂತ ಹೊರಗಡೆ ಹೋಗ್ತಾನೆ. ಆಗ ಅಲ್ಲಿ ಶಾಂತಿ ನಿಂತ್ಕೊಂಡು ಏ ಮನೋಜ ಅಂತ ಕೂಗ್ತಾಳೆ. ಏ ಮನೋಜ, ಅದೇನೋ ಬಿಳಿ ಬಟ್ಟೆ ಕಟ್ಕೊಂಡಿದ್ದೀಯಾ ಅಂತ ಹೇಳ್ತಾಳೆ. ಅಮ್ಮ, ಅದು ಬಟ್ಟೆ ಅಲ್ಲಮ್ಮ, ವಿಭೂತಿ ಪಟ್ಟೆ ಅಂತ ಹೇಳ್ತಾನೆ. ಶಾಂತಿ ಇದ್ಕೊಂಡು ಯಾಕೋ ಯಾಕೋ ಹೀಗಾಗೋದೆ ನೀನು ಅಂತ ಕೇಳ್ತಾಳೆ. ಅದಕ್ಕೆ ಮನೋಜ, ಹ್ಞೂ ಹೇಳ್ತೀನಿ, ಈ ಎರಡು ಬೆಲ್ಲಲ್ಲಿ ಯಾವುದನ ಒಂದನ್ನು ಮುಟ್ಟಮ್ಮ ಅಂತ ಕೇಳ್ತಾನೆ. ಯಾಕೋ ಅಂತ ಕೇಳಿದೆ. ಮುಟ್ಟಮ್ಮ. ಓ ಮೈ ಗಾಡ್, ಏನಾಯಿತು ಅಮ್ಮ? ಈ ಕೋಲು ನೋಡಮ್ಮ, ಕಾಟೇರ ಕೋಲು, ಹಾಂ ಮಂತ್ರ ಕೋಲು.
ರೋಹಿಣಿಗೆ ಇವಾಗ ಬೀಳ್ತವೆ ನೋಡು ಒದೆ ಅಂತ ಹೇಳ್ತಾನೆ ಮನೋಜ. ಹೊಡಿಲ ಬೇಡ ಅಂತ ಎರಡು ಬೆರಳನ್ನ ಇಟ್ಕೊಂಡಿದ್ದೆ, ನೀನು ಹೊಡೆಯೋ ಆಪ್ಷನ್ನೇ ಮುಟ್ಬಿಟ್ಟೆ ಅಮ್ಮ ಅಂತ ಹೇಳ್ತಾನೆ ಮನೋಜ. ಮನೋಜ, ನಾನು ಹೇಳಲಿ ಹೇಳ್ದಿರ ಹೋಗಲಿ, ನೀನು ಈ ಮಂತ್ರಕೋಲು ತಗೊಂಡು ನಾಳೆ ನಾಳಿದ್ದು 2 ದಿವಸನೂ ಅವಳನ್ನ ಹೊಡಿಲೇಬೇಕು ಅಂತ ಹೇಳ್ತಾಳೆ ಶಾಂತಿ. ಪಾಪ ಅನಿಸುತ್ತೆ ಅಮ್ಮ, ಅವಳಿಗೆ ಹಿಡ್ದಿರೋ ದೆವ್ವ ಬಿಟ್ಟೋಗ್ಬೇಕಾ ಬೇಡ ಅಂತ ಹೇಳ್ತಾಳೆ ಶಾಂತಿ. ಸರಿ ಆಯಿತು ಬಾ ಬಾಮ್ಮ ಹೋಗೋಣ ಅಂತ. ನಾನು ಯಾಕೋ ಆ ದೆವ್ವದ ಹತ್ರ ನಾನು ಒಬ್ಬನೇ ಹೋಗ್ಬೇಕಾ, ನನ್ನ ಕೈಗಳೆಲ್ಲ ನಡುಗ್ತಾ ಇದೆ ಬಾಮ್ಮ ಅಂತ ಕರೀತಾನೆ. ಅಯ್ಯೋ ನೀನು ಎಂಥ ಮಗನ ಎತ್ಬಿಟ್ಟೆ ನಾನು ಅಂತ ತಲೆ ಚುಚ್ಕೊತಾಳೆ. ನಡಿ ಹೋಗೋಣ ಅಂತ ಕರ್ಕೊಂಡು ರೂಮ್ ಒಳಗೆ ಹೋಗ್ತಾಳೆ ಶಾಂತಿ. ಆಗ ಮನೋಜ ಶಾಂತಿ ಇಬ್ಬರೂ ರೂಮ್ ಒಳಗಡೆ ಹೋಗಿ ರೋಹಿಣಿ ಮಲಗಿರ್ತಾಳೆ. ಅಮ್ಮ ಹೊಡಿಬೇಕಾ, ಅಯ್ಯೋ ಬಾರೋ ಈ ಕಡೆ ಅಂತ ಹೇಳಿ ರೋಹಿಣಿ ಮಲಗಿದ್ರೆ ಕಂಬಳಿ ತೆಗೆದು, ಕಾಲ ಮೇಲೆ ಇರೋ ಕಂಬಳಿ ತೆಗೆದು ಹೊಡಿಯೋ ಅಂತ ಹೇಳ್ತಾಳೆ ಶಾಂತಿ. ಅಮ್ಮ ಹೊಡಿಲೇಬೇಕಾ ಅಂದಾಗ ಜೋರಾಗಿ ಹೊಡಿತಾನೆ ಮನೋಜ. ಆಗ ಅಯ್ಯಯ್ಯೋ ಅಮ್ಮ ಅಮ್ಮ ಅಂತ ಎದ್ದೊಳ್ತಾಳೆ ರೋಹಿಣಿ. ಮನೋಜ್ ಯಾಕೆ ಮನೋಜ್ ಈ ಥರ ಹೊಡೆದೆ ಅಂತ ಕೇಳ್ತಾಳೆ ರೋಹಿಣಿ. ಸಾರಿ ರೋಹಿಣಿ, ಸಾರಿ ರೋಹಿಣಿ ಅಂತ ಹೇಳ್ತಾಳೆ. ಆಗ ಹತ್ಕೊಂಡು ರೋಹಿಣಿ ಸಮಾಧಾನ ಮಾಡ್ಕೊ ರೋಹಿಣಿ ಅಂತ ಹೇಳ್ತಾ ಇರ್ತಾನೆ ಮನೋಜ. ಶಾಂತಿ ಇದ್ಕೊಂಡು ಸಮಾಧಾನ ಎಲ್ಲ ಮಾಡೋ ಕೆಲಸ ಮಾಡಿಕೊಡ್ದು ಅಂತ ಹೇಳ್ತಾಳೆ ಶಾಂತಿ. ಅಯ್ಯೋ ಅತ್ತೆ ತುಂಬ ನೋಯ್ತಿದೆ ಅತ್ತೆ, ಅಮ್ಮ ನಿನ್ನ ಮೈ ಮೇಲೆ ಇರೋ ದೆವ್ವ ಹೋಗ್ಬೇಕು ಅಂತಂದರೆ ಹೊಡಿಲೇಬೇಕು, ಹಿಂಸೆ ಇಕ್ಕೇಬೇಕು, ಆಗಲೇ ತಾನೇ ನಿನ್ನ ಮೈ ಮೇಲಿರೋ ದೆವ್ವ ಹೋಗೋದು. ಅತ್ತೆ ತುಂಬ ನೋವಾಗುತ್ತೆ, ತುಂಬ ನೋವಾಗುತ್ತೆ ಅತ್ತೆ ಅಂತ ಹೇಳ್ತಾಳೆ ರೋಹಿಣಿ. ತಡ್ಕೊಳ್ಳಮ್ಮ ತಾಯಿ, ನೀನು ಹೊಡೆದ್ರೆ ತಾನೇ ದೆವ್ವ ಹೋಗೋದು ಅಂತ ಹೇಳ್ತಾಳೆ ಶಾಂತಿ. ಮನೋಜ ಸಮಾಧಾನ ಮಾಡೋಕ್ಕೋದ್ರೆ ಶಾಂತಿ ಭಯ ಭಯ ಪಡಿಸ್ಬೇಕು, ಬಾ ನೀನು ನಾನು ಇಲ್ಲಿಂದ ಹೋಗೋಣ ಅಂತ ಹೇಳ್ತಾಳೆ ಶಾಂತಿ. ಇಲ್ಲಾಂದರೆ ಮೈ ಉರ್ಕೊಂಬಿಟ್ಟು ಇಲ್ಲೇ ಇದ್ಬಿಡ್ತೈತೆ ಟಿಕಾಣಿ ಹೊಡ್ಕೊಂಡು. ಬಾ ಮನೋಜ ನಾವು ಇಲ್ಲಿಂದ ಹೋಗೋಣ ಅಂತ ಆಚೆ ಕರ್ಕೊಂಡು ಹೋಗ್ತಾಳೆ ಶಾಂತಿ. ಯಾಕೋ ಮನೋಜ ಅಳ್ತಾ ಇದೀಯಾ? ಅಮ್ಮ ಆ ರೋಹಿಣಿಗೆ ಏನೂ ಗೊತ್ತಾಗಲ್ಲ, ತುಂಬ ನೋವು ತಿಂತಾಳೆ, ಅವರಪ್ಪ ನೋಡಿದ್ರೆ ಇವಳ ಮೈ ಮೇಲೆ ಬಂದು ಹಿಡ್ಕೊಂಬಿಟ್ಟಿದ್ದಾಳೆ ಅಂತ ಹೇಳ್ತಾನೆ ಮನೋಜ. ಅಯ್ಯೋ ನೀನು ರೋಹಿಣಿಗಲ್ಲಪ್ಪ ಹೊಡೆದಿತ್ತು, ದೆವ್ವಕ್ಕೆ ದೆವ್ವಕ್ಕೆ ಹೊಡೆದಿತ್ತು ನೀನು, ನೀನು ಅಳಬೇಡ ಸುಮ್ಮನೆ ಇರು ಅಂತ ಹೇಳ್ತಾಳೆ ಶಾಂತಿ. ಅಮ್ಮ ಅಲ್ಲಿ ಅಳ್ತಾ ಇರೋದು ನೋವು ತಿಂತಾ ಇರೋದು ರೋಹಿಣಿ ಅಮ್ಮ ಅಂತ ಹೇಳ್ತಾಳೆ. ಆಗ ಶಾಂತಿ, ತಿರುವುದೇ ದೋಸೆ ಆಗುತ್ತೇನೋ, ಸುಟ್ಟರೆ ದೋಸೆ ಆಗೋದು ಅಂತ ಹೇಳ್ತಾಳೆ ಶಾಂತಿ. ದೊಡ್ಡ ದೊಡ್ಡ ಕೆಲಸ ಆಗಬೇಕಂದ್ರೆ ಈ ಥರ ಎಲ್ಲ ಆಗ್ತಾ ಇರ್ತೈತೆ, ನೀನು ಅಳಬೇಡ ಈಗ, ಸುಮ್ಮನೆ ಕಣ್ಣೊರೆಸ್ಕೊ ಅಂತ ಹೇಳ್ತಾಳೆ ಶಾಂತಿ. ಆಗ ಮನೋಜ ಅವ್ರ ಅಮ್ಮನ ಹೇಳ್ದಂಗೆ ಕಣ್ಣೊರೆಸ್ಕೊಂಡು ನಿಂತ್ಕೊಂಡಿರ್ತಾನೆ. ಸಾರ್ ನಮಸ್ಕಾರ ಸಾರ್, ಏನಯ್ಯ ಸೂರ್ಯ ನೀನಿಲ್ಲಿ? ಸರ್, ನನ್ನ ಕಾರು ಸೀಸ್ ಆಗ್ಬಿಟ್ಟೈತೆ. ಯಾಕಯ್ಯ, ಲೋನ್ ಕಟ್ಟಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಸರ್, ನನ್ನ ಕಾರ್ನ ಪೊಲೀಸರು ಸೀಸ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಆಚೆ ನಿಂತಿರೋ ಕಾರು ನಿಂದೇನಾ ಅಂತ ಕೇಳ್ತಾರೆ. ಹೌದು ಸರ್, ನಂದೇ. ರೂಲ್ಸು ಬ್ರೇಕ್ ಮಾಡ್ತಾ ಇದೀಯಂತ ಕಾರ್ ತಂದು ನಿಲ್ಲಿಸಿದಾರಲ್ಲಯ್ಯ ಅಂತ ಹೇಳ್ತಾರೆ ಪೊಲೀಸರು. ಆಗ ಅದೆಲ್ಲ ಏನೂ ಇಲ್ಲ ಸರ್ ಅಂತ ಹೇಳ್ತಾನೆ ಸೂರ್ಯ. ಸರ್, ಅದೇನೂ ಇಲ್ಲ ಸರ್, ಪ್ಯಾಸೆಂಜರ್ ಕೂತಿದ್ರು, ಅವ್ರ ತಂದೆ ತೀರೋಗಿದ್ರು, 20 ನಿಮಿಷದಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು ಅಂತ ಹೇಳಿದ್ರು. ಒನ್ ವೇಲಿ ಹೋದೆ ಸರ್, ಅಷ್ಟೇ ಸರ್ ಅಂತ ಹೇಳ್ತಾರೆ. ಸರ್, ನನ್ನ ಪರ್ಸ್ನಲ್ ತಗೊಂಡು ಇವರು ತುಂಬ ಟಾರ್ಚರ್ ಕೊಡ್ತಾರೆ. ಆವಾಗ ಸರ್, ಹಂಗೇನಿಲ್ಲ ಸರ್, ತುಂಬ ರೋಪ್ ಹಾಕ್ತಾಯಿದ್ನು ಅಂತ ಹೇಳ್ತಾರೆ. ಹಂಗೇನಿಲ್ಲ ಸರ್, ನಾನೇನು ರೋಪ್ ಹಾಕಿಲ್ಲ ಸರ್ ಅಂತ ಹೇಳ್ತಾನೆ. ಸರ್, ಅದನ್ನೇ ನಂಬ್ಕೊಂಡು ಲೋನ್ಗಳೆಲ್ಲ ಕಟ್ಟಬೇಕು ಸರ್, ಅದನ್ನೇ ನಂಬ್ಕೊಂಡು ಎಷ್ಟೋ ಜೀವಗಳಿದೆ ಸರ್, ನಮ್ಮ ಕಾರ್ನ ಬಿಟ್ಟು ಕಳಿಸಿ ಅಂತೇಳಿ ಸರ್ ಅಂತ ಕೇಳ್ತಾನೆ ಸೂರ್ಯ. ಆಗ ಪೊಲೀಸರು ಇದ್ಕೊಂಡು, ಪೊಲೀಸರನ್ನ ಎದುರಾಕೊಳ್ಳೋ ಮುಂಚೆ ಇದೆಲ್ಲ ಗೊತ್ತಿರಬೇಕು ನಿನಗೆ ಅಂತ ಹೇಳ್ತಾರೆ ಪೊಲೀಸರು. ಹಾಗೆ ಸೂರ್ಯನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಮಂಡ್ಯಗೆ ಒಂದು ಟ್ರಿಪ್ ಇದೆ, ಬರ್ತೀರಾ ಅಂತ. ಹೌದು ಸರ್, ಅರ್ಧವ್ರು ಸರ್, ಬರ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಸಾರ್, ಮಂಡ್ಯಕ್ಕೊಂದು ಟ್ರಿಪ್ ಬಂದಿದೆ, ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡ್ರಿ, ನನಗೆ ಟ್ರಿಪ್ಗೆ ಹೋಗ್ತೀನಿ, ಕಳಿಸ್ಕೊಡಿ ಸರ್, ಕಪಾಳಕ್ಕೆ ಬೇಕಾದರೂ ಹೊಡೆದ್ಬಿಡ್ರಿ, ತಡ್ಕೊತೀನಿ, ಆದರೆ ಬಡವ್ರ ಹೊಟ್ಟೆ ಮೇಲೆ ಹೊಡಿಕೂಡ್ದು ಅಂತ ಹೇಳ್ತಾನೆ ಸೂರ್ಯ. ಆಗ ಪೊಲೀಸರು ನಿಂತ್ಕೊಂಡು ಕಪಾಳಕ್ಕೆ ಹೊಡಿಲಾ ಅಂತ ಕೇಳ್ತಾನೆ. ಆಗ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ ಸೂರ್ಯ. ಆಮೇಲೆ ಫೋನ್ ಮಾಡಿ, ಚೇತನ್, ಮಂಡ್ಯಕ್ಕೆ ಒಂದು ಟ್ರಿಪ್ ಬಂದಿದೆ, ಹೋಗು, ನಾನು ಆಮೇಲೆ ಬರ್ತೀನಿ, ನನ್ನ ಕಾರ್ನ ಸೀಸ್ ಮಾಡಿಬಿಟ್ಟಿದ್ದಾರೆ ಪೊಲೀಸರು, ಎಷ್ಟು ಹೇಳಿದ್ರೂ ಬಿಟ್ಟು ಕಳಿಸ್ತಾ ಇಲ್ಲ, ನೀನು ಮಂಡ್ಯ ಟ್ರಿಪ್ ಇದೆ, ಹೋಗ್ಬಿಟ್ಟು ಬಾ ಅಂತ ಹೇಳ್ತಾನೆ ಸೂರ್ಯ. ಫೋನ್ ಕಾಲ್ ಮಾಡ್ಕಪಟ್ಟಿಗೆ ಅಲ್ಲಿಗೆ ಸಬ್ ಇನ್ಸ್ಪೆಕ್ಟ್ರು ಬರ್ತಾರೆ. ಆಗ ಸರ್ ಸರ್ ಅಂದ್ಕೊಂಡು ಸರ್ ಹತ್ರಕ್ಕೆ ಹೋದಾಗ, ಏನಯ್ಯ ನಿಂದು ಅಂದ್ಕೊಂಡು ಹೇಳ್ತಾರೆ. ಆಗ ಸರ್ ಸರ್, ನನ್ನ ಕಾರ್ನ ಸೀಸ್ ಮಾಡಿಬಿಟ್ಟಿದ್ದಾರೆ. ಇರ್ರಿ, ನಾನು ಕೇಳ್ತಾ ಇದ್ದೀನಲ್ಲ ಅಂತ ಹೇಳ್ತಾರೆ ಪೊಲೀಸರು. ಸರ್, ಏನಾಯಿತು ಅಂತ ಕೇಳಿದಾಗ, ಸರ್, ಒನ್ ವೇಲಿ ಬಂದಿದ್ದರು ಸರ್ ಅಂತ. ಆ ಫೈನ್ ಹಾಕಿ ಕಳಿಸ್ಬೇಕಾಗಿತ್ತಲ್ಲ ಅಂತ ಹೇಳ್ತಾರೆ ಪೊಲೀಸರು. ಸರ್, ತುಂಬಾ ಕೊಬ್ಬು ತೋರಿಸ್ತಾನೆ ಸರ್, ನನ್ನ ಹತ್ರನೇ ಕೊಬ್ಬು ಮಾತಾಡ್ತಾನೆ ಸರ್. ಸರ್, ಕೊಬ್ಬೇನು ಮೈ ಮೇಲೆ ಹಾಕ್ಕೊಂಡು ಓಡಾಡೋದಾ ಸರ್ ಅಂತ ಕೇಳ್ತಾನೆ ಸೂರ್ಯ. ಸರ್, ನಾನು ಫೈನ್ ಕಟ್ತೀನಿ ಅಂದ್ರೂ ಬಿಡಿಲ್ಲ ಸರ್, ನಾನು ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ, ಕೆಡವಿ ಕೆಮ್ಮಣ್ಣು ತುರ್ಕ್ಬಿಡ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು ಸರ್ ಅಂತ ಹೇಳ್ತಾನೆ ಸೂರ್ಯ. ಸರ್, ನಾನು ಆ ಥರ ಎಲ್ಲ ಹೇಳಿಲ್ಲ ಸರ್ ಅಂತ ಹೇಳ್ತಾನೆ ಪೊಲೀಸನು. ಆಯಿತು, ಇವನ್ನ ಬಿಟ್ಟು ಕಳಿಸ್ರಿ, ಕೀ ಕೊಟ್ಟು ಕಳಿಸ್ರಿ, ಬಡವ್ರ ಹೊಟ್ಟೆ ಮೇಲೆ ಹೊಡಿಕೂಡ್ದು, ಕಾರ್ ಡ್ರೈವರ್ ಅಂದರೆ ದುಡ್ಕೊಂಡು ತಿನ್ನೋದಕ್ಕೆ ತಾನೇ ಇರೋದು, ಅವರು ಕಾರ್ನೇ ತಂದು ಇಲ್ಲಿ ನಿಲ್ಲಿಸ್ಕೊಂಡ್ರೆ ಅವ್ರು ಯಾಕ್ರಿ ಬದುಕ್ತಾರೆ. ಕಾರು ಕೀ ಕೊಟ್ಟು ಕಳಿಸಿ, ಅದೇನು ಫೈನ್ ಇದೆಯೋ ಅದು ಕಟ್ಟಿಸ್ಕೊಂಡು ಅವ್ರನ್ನ ಕಳಿಸಿ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತದೆ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.